KANNADA MAITRI NEWS ಮಾಧ್ಯಮಕ್ಕೆ ಸ್ವಾಗತ.
ಹೋಗ್ತಾ ಇದೀವಿ. ಈಗ ಅಧಿಕಾರಿಗಳೆಲ್ಲ ರೆಡಿ ಮಾಡಿದ್ವಿ. ಈಗ ಮತ್ತೊಂದು ಮೀಟಿಂಗ್ ಮಾಡಿಸ್ತಾ ಇದ್ದೀನಿ. ಆ ಅಧಿಕಾರಿ ಟ್ರಾನ್ಸ್ಫರ್ ಮಾಡಾಕ್ಬಿಟ್ಟವ್ರೆ. ಯಾರು ಕೆಲಸ ಮಾಡ್ತಿದ್ರು ಟ್ರಾನ್ಸ್ಫರ್ ಮಾಡ್ಬಿಟ್ಟವ್ರೆ. ಈಗ ಇನ್ನೊಬ್ರು ಅಧಿಕಾರಿ ಬರಬೇಕು, ಅವ್ರು ಇನ್ನ ಬಂದಿಲ್ಲ. ಈ ತರ ಎಲ್ಲ ಗೊಂದಲ ಆಗ್ತಾ ಇದೆ. ಆದ್ರೂ ನಾನು ಆ ಕಡೆ ಭಾಗದಲ್ಲಿ ಕೈಗಾರಿಕೆಗಳು ಅಲ್ಲಿ ಅನುಕೂಲ ಇರೋ ಕಡೆ ಅಲ್ಲಿ ಜಾಸ್ತಿ ಮಾಡೋಣ ಅಂತ ಅಲ್ಲಿ ಮಾಡ್ತಾ ಇದ್ದೀನಿ. ಇಲ್ಲಿ ಈ ಭಾಗದಲ್ಲಿ ಸ್ವಲ್ಪ ರೈತರು ಮತ್ತೊಂದು ಸಹಕಾರ ಕೊಟ್ರೆ ಮತ್ತೆ ನಾವು ಮಾಡ್ಬೋದು. ರೈತರು ಸಹಕಾರ ಕೊಡ್ಲಿಲ್ಲ ಅಂದ್ರೆ ನಾನೇನ್ ಮಾಡೋಕ್ಕಾಗಲ್ಲ. ಆದ್ರೆ ಕೈಗಾರಿಕೆಗಳದ್ದು ಡೀಮ್ಡ್ ಫಾರೆಸ್ಟ್ ಅಲ್ಲಿ ಸರ್ವೆ ನಂಬರ್ 40ರಲ್ಲಿ 270 ಎಕರೆ ಸೇರ್ಬಿಟ್ಟಿದೆ. ಈಗ ಅದು ನಾವು ಸುಪ್ರೀಂ ಕೋರ್ಟ್ ವರ್ಗೂ ಹೋಗ್ಬೇಕು ಅಂತಿದ್ವಿ. ಈಗ ಮತ್ತೆ ಹೊಸದಾಗಿ ಈಗ ಪರಿಶೀಲನೆ ಮಾಡಬೇಕು ಅಂತೇಳಿ ಮತ್ತೆ ಬಂದಿದೆ. ನಿನ್ನೆನೂ ನಾನು ಮೊನ್ನೆನೂ ಕ್ಯಾಬಿನೆಟ್ ಅಲ್ಲಿ ಮಾತಾಡಿದೆ ಇದೇ ವಿಚಾರದಲ್ಲಿ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಬಹಳ ಅನ್ಯಾಯ ಆಗಿದೆ ಅಂತ. 11,886 ಎಕರೆ, ದಯವಿಟ್ಟು ಇದು ನೆನಪು ಮಾಡ್ಕೊಳ್ಳಿ. ಇವತ್ತೆಲ್ಲ ಬಹಳ ಜನ ಬಂದು ಅದೇನೋ ಮುಸಲ್ಮಾನರಿಗೆ ಅದು ಕೊಟ್ಬಿಟ್ರು ಇದು ಕೊಟ್ಬಿಟ್ರು ಅಂತೆಲ್ಲ ಊರುಗಳಲ್ಲಿ ಜಾತಿ ಹೆಸರಲ್ಲಿ ಇನ್ನೊಂದು ಮಾಡ್ತಾ ಇದಾರಲ್ಲ, ದಯವಿಟ್ಟು ಇದು ಗಮನದಲ್ಲಿ ಇಟ್ಕೊಳ್ಳಿ. 5/5/2022, 5/2/2022 ಯಾರ ಸರ್ಕಾರ ಇದ್ದಿದ್ದು? ಬಿಜೆಪಿ ಸರ್ಕಾರ. ಸುಪ್ರೀಂ ಕೋರ್ಟ್ ಪರಿಭಾವಿತ ಅರಣ್ಯ ಡೀಮ್ಡ್ ಫಾರೆಸ್ಟ್ ಸುಮಾರು 15 ವರ್ಷದಿಂದ ನಡೀತಾ ಇದೆ. ಸ್ವಲ್ಪ ಪ್ರಕ್ರಿಯೆ ಜಾಸ್ತಿ ಶುರುವಾಗಿದ್ದು 2014ರಿಂದ. 2014ರಿಂದ ಆದಂತ ಸಂದರ್ಭದಲ್ಲಿ ಜಿಲ್ಲಾ ಮಂತ್ರಿಗಳು ಎಲ್ಲರೂ ನೋಡಿ ಅದನ್ನ ಮಾಡಬೇಕು ಅಂತಿತ್ತು. ಆದ್ರೂ ಅದು ಗೊಂದಲದಲ್ಲಿ ಹಂಗೆ ಇತ್ತು. 10 ಲಕ್ಷ ಹೆಕ್ಟೇರ್, 10 ಲಕ್ಷ ಹೆಕ್ಟೇರ್ ಅಂದ್ರೆ ಒಂದು ಹೆಕ್ಟೇರ್ ಗೊತ್ತು, 2.5 ಎಕರೆ ಒಂದು ಹೆಕ್ಟೇರ್. ಇಡೀ ರಾಜ್ಯದಲ್ಲಿ 10 ಲಕ್ಷ ಚಿಲ್ಲರೆ ಹೆಕ್ಟೇರ್ ಇತ್ತು. ಅದನ್ನ 3,30,000 ಹೆಕ್ಟೇರ್ಗೆ ಇಳಿಸಿದ್ರು. ಆದ್ರೂ ಸುಪ್ರೀಂ ಕೋರ್ಟ್ ಮತ್ತೆ ಅವಕಾಶ ಕೊಟ್ಟಿತ್ತು. ದೇವಸ್ಥಾನಗಳು, ಶಾಲೆಗಳು, ರೈತರ ಭೂಮಿ ಇಂಥವೆಲ್ಲ ಸೇರಿದಾವೆ ಅಂತ ದೂರುಗಳಿದಾವೆ, ಇದನ್ನೆಲ್ಲ ಮತ್ತೆ ಪರಿಶೀಲಿಸಿ ಮಾಡಿ ಅಂತ ಹಿಂದೆ ಬಿಜೆಪಿ ಸರ್ಕಾರ ಇದ್ದಂತ ಅವಧಿಯಲ್ಲಿ ಅವಕಾಶ ಮಾಡಿಕೊಟ್ಟಿತ್ತು. ಆದ್ರೆ ಏನ್ ಮಾಡಿದ್ರು ಅವರು, ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ವಿಶೇಷವಾಗಿ ಯಾವುದೇ ರೀತಿ ಅಧಿಕಾರದಲ್ಲಿ ಇದ್ದಂತ ದೊಡ್ಡ ಮನುಷ್ಯರುಗಳು, ಯಾರು ಮಂತ್ರಿಗಳಿದ್ರು ಎಲ್ಲ ನಿಮಗೆ ಗೊತ್ತಿದೆ, ಯಾರು ಇಲ್ಲಿ ಅಧಿಕಾರ ಚಲಾವಣೆ ಮಾಡ್ತಿದ್ರು, ಯಾವುದೂ ಸರಿಯಾಗಿ ಪರಿಶೀಲನೆ ಮಾಡಿಲ್ಲ. 11,886 ಎಕರೆ ರೈತರದ್ದು ಬಗರುಕುಂ ಸಾಗುವಳಿಯಲ್ಲಿ ಮಂಜೂರಾಗಿರುವಂತದ್ದು. ನಮೂನೆ 53, ನಮೂನೆ 57 ನಾವು ಇಲ್ಲಿ ಅನಧಿಕೃತವಾಗಿ ಕೃಷಿ ಮಾಡ್ತಾ ಇದೀವಿ ಅಂತ ಹೇಳಿ ಇವತ್ತು ಅರ್ಜಿಗಳು ಹಾಕಿದ್ರು ರೈತರು. ಆ ಭೂಮಿಗಳನ್ನ ಸೇರಿಸಿರುವಂತದ್ದು 11,886 ಎಕರೆ. ಇವತ್ತು ಯಾರು ಅದನ್ನ ನೋಟಿಫೈ ಮಾಡ್ಬಿಟ್ರು, ಕೇಂದ್ರ ಸರ್ಕಾರಕ್ಕೆ ಕಳಿಸ್ಬಿಟ್ರು, ಕೋರ್ಟ್ ಅಲ್ಲಿ ಅದು ಆಗೋಯ್ತು. ಇವತ್ತು ಯಾರು ಯಾರಿಗೆ ಅನ್ಯಾಯ ಮಾಡಿರೋದು? ಇವತ್ತು ರೈತರಿಗೆ ಯಾರು ಅನ್ಯಾಯ ಮಾಡಿರೋದು ನೀವು ಯೋಚನೆ ಮಾಡಿ ದಯವಿಟ್ಟು. ನಾನು ಯಾಕೆ ಇದೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮಲ್ಲೂ ಕೆಲವರಿಗೆ, ಯುವಕರಿಗೆ, ಅವ್ರಿಗೆ ಅವ್ರಿಗೆ ಈ ರೀತಿ ಜಾತಿ ಹೆಸರು ಮತ್ತೊಂದು ಹೇಳಿದ ತಕ್ಷಣ ಅದೇನೋ ಮೈ ಮೇಲೆ ದೇವ್ರು ಬಂದ್ಬಿಡಂಗಾಗತ್ತೆ. ಇದು ನಾವು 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 ನೀವು ಬಯಸಿರುವಂತದ್ದಲ್ಲ ವ್ಯವಸ್ಥೆ. ಇದು ಜಾತ್ಯತೀತ ವ್ಯವಸ್ಥೆ.
500-600 ವರ್ಷಗಳಿಂದ ಮುಸಲ್ಮಾನರು ಇವತ್ತು ಈ ದೇಶದಲ್ಲಿ ನೆಲೆಸಿದ್ದಾರೆ. ಸ್ವಾತಂತ್ರ್ಯ ಸಂಗ್ರಾಮದಲ್ಲೆಲ್ಲ ಪಾಲ್ಗೊಂಡಿದ್ದಾರೆ. ಇವತ್ತು ಗಾಂಧೀಜಿಯವರು, ನೆಹರು ಅವರು, ಅವತ್ತು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಂತ ಸಂದರ್ಭದಲ್ಲಿ ಇದು ಜಾತ್ಯತೀತ ರಾಷ್ಟ್ರ ಇರಬೇಕು ಅಂತೇಳಿ ಹಿಂದೂಗಳು, ಮುಸಲ್ಮಾನರು, ಸಿಖ್ಖರು, ಬೌದ್ಧರು, ಜೈನರು ಎಲ್ಲರೂ ಈ ದೇಶದಲ್ಲಿ ಇರಬೇಕು ಅಂತೇಳಿ ತೀರ್ಮಾನ ಮಾಡಿರುವಂತದ್ದು. ಇವತ್ತು ರಾಜಕೀಯಕ್ಕೋಸ್ಕರ ರಾಜಕೀಯ ತೆವಳುಗಳಿಗೆ ಇವತ್ತು ಜನರಲ್ಲಿ ತಪ್ಪು ಭಾವನೆಗಳು ಸೃಷ್ಟಿ ಮಾಡುವಂಥದ್ದು ಏನು ಬಿಜೆಪಿ ಸರ್ಕಾರದಲ್ಲೇ ಇವತ್ತು ಈಗ ನಾನು ಒಂದು ಹೇಳ್ತೀನಿ ಕೇಳಿ, ನಮ್ಮ ಚಿಂತಾಮಣಿ ಇದೆ ಒಂದು ವಿಚಾರ ರೈಸ್ ಮಾಡಿದ್ದಾರೆ.